ನಿವೃತ್ತ ಶಿಕ್ಷಕರಿಗೆ ಹಾಗೂ ಸಾಧಕರಿಗೆ ಸನ್ಮಾನ ಸಮಾರಂಭ. ವಿಜಯಪುರ ಜಿಲ್ಲೆ ನಿಡಗುಂದಿ ತಾಲೂಕಿನ ನಿಡಗುಂದಿಯ ಸರ್ಕಾರಿ ಹೆಣ್ಣು ಮಕ್ಕಳ ಪ್ರಾಥಮಿಕ ಶಾಲೆಯಲ್ಲಿ karnataka ರಾಜ್ಯ ಸರ್ಕಾರಿ ನೌಕರ ಸಂಘ ಹಾಗೂ ಸರ್ಕಾರಿ ಹೆಣ್ಣು ಮಕ್ಕಳ ಮಾದರಿ ಪ್ರಾಥಮಿಕ ಶಾಲೆ ನಿಡಗುಂದಿ ಇವರ ಸಂಯುಕ್ತ ಆಶ್ರಯದಲ್ಲಿ ನಿವೃತ್ತ ಶಿಕ್ಷಕರಿಗೆ ಹಾಗೂ ಸಾಧಕರಿಗೆ ಸನ್ಮಾನ ಸಮಾರಂಭ ಜರುಗಿತು. ಕಾರ್ಯಕ್ರಮದ ಉದ್ಘಾಟನೆಯನ್ನ ಎಡಿ ಅಮರ್ವಾಡಿಗಿ ತಹಶೀಲ್ದಾರರು ನಿಡಗುಂದಿ ನೆರವೇರಿಸಿದರೆ, ಅಧ್ಯಕ್ಷತೆಯನ್ನ ಬಿಟಿ ಗೌಡರ್ ನೌಕರ ಸಂಘದ ಉಪಾಧ್ಯಕ್ಷರು ಬೆಳಗಾವಿ ವಿಭಾಗ ಇವರು ವಹಿಸಿದ್ದರು. ಕಾರ್ಯಕ್ರಮದಲ್ಲಿ ನಿವೃತ್ತ ಶಿಕ್ಷಕರಿಗೆ ಹಾಗೂ ಸಾಧಕರಿಗೆ ಗೌರವ ಸನ್ಮಾನವನ್ನ karnataka ರಾಜ್ಯ ಸರ್ಕಾರಿ ನೌಕರ ಸಂಘದ ಹಾಗೂ ಸರ್ಕಾರಿ ಹೆಣ್ಣು ಮಕ್ಕಳ ಮಾದರಿ ಪ್ರಾಥಮಿಕ ಶಾಲೆ ನಿಡಗುಂದಿ ಇವರ ವತಿಯಿಂದ ಮಾಡಲಾಯಿತು. ಕಾರ್ಯಕ್ರಮವನ್ನು ಉದ್ದೇಶಿಸಿ ಅಧ್ಯಕ್ಷರಾದ ಬಿಟಿ ಗೌಡರ್ ಮಾತನಾಡಿ, ಸಮಾಜಕ್ಕೆ ಶಿಕ್ಷಕರ ಪಾತ್ರ ಅತಿ ಮುಖ್ಯವಾದದ್ದು. ಅದಕ್ಕಾಗಿ ನಾವುಗಳು ಅವರ ಸೇವೆಯನ್ನು ಗುರುತಿಸಿ ಗೌರವ ನಮನವನ್ನ ಸಲ್ಲಿಸಬೇಕೆಂದು ಜನರಿಗೆ ತಮ್ಮ ಅನಿಸಿಕೆಯನ್ನು ಹಂಚಿಕೊಂಡರು.
ಯಲ್ಲಮ್ಮ, ಚಂದ್ರವ್ವ ಆದಿ ಯಲಗೂರಿನಲ್ಲಿ ಕೇಳ್ಕೊತಾ ಇದ್ದೇನೆ. ಉಂಡಿಬಾಯಿ ಸರು, ರಕ್ಕಡಿ ಸರು ನಮಗೆ ಯಾವತ್ತು ನನ್ನ 30 ವರ್ಷದ ಸರ್ವಿಸ್ನಲ್ಲಿ ಒಳ್ಳೆಯ ಮಾರ್ಗದರ್ಶನವನ್ನು ಈ ಶಿಕ್ಷಣ ಇಲಾಖೆಗೆ ನನ್ನಂತ ಅದರ ಹೋರಾಟದ ಮುಂಚೂಣಿನ ನಾವೆಲ್ಲ ಶಿಕ್ಷಕರು ಷಡಕ್ಷರಿಗೆ ನಾವು ಒತ್ತಾಯಪೂರ್ವಕವಾಗಿ ಮನವಿಯನ್ನ ಮಾಡಿದ್ದೇವೆ. ಇಲ್ಲಿ ರಾಜಕೀಯ ಬೇಡ, ಕೇವಲ
ನಿವೃತ್ತಿಯಾಗಿದ್ದೇನೆ. ಅದಕ್ಕೆ ಅವತ್ತಿನ ಒಂದು ನಾನು ಮಾಡಿದಂಥ ಒಂದು ಕಾರ್ಯ ಹಾಗೂ ಸಾಧನೆಯನ್ನು ನೋಡಿ ಅಲ್ಲಿ ಒಂದು ಸನ್ಮಾನ ಕಾರ್ಯಕ್ರಮದಲ್ಲಿ ಎಲ್ಲರೂ ಭಾಗಿಯಾಗಿದ್ರಿ. ಆ ಒಂದು ಮೊದಲಿನ ಒಂದು ಕೆಲಸ ಹಾಗೂ ಸಂಘಟನೆಗೆ ಒಂದು
ನಮಗೆ ಚುಣೆಗೆ ನೌಕರಿ ಹತ್ತದಾಗ ನಮ್ಮಲ್ಲಿ ಒಬ್ರು ನದಾಪ್ ಅಂತೇಳಿ ಗುರುಗಳಿದ್ದರು. ಅವರು ಶಿಕ್ಷಕರಿಗೆ ನಿವೃತ್ತಿ ಆಗುವವರೆಗೂ ಅವ್ರಿಗೆ ಯಾವುದೂ ಸನ್ಮಾನ ಆಗಿಲ್ಲ. ಅವ್ರಿಗೆ ಕುಂಡ್ರು ಅವ್ರು ಅವಾಗ ಇಲ್ಲ ಸರ್, ನಾನು ಮುಂದಿನ 2 ವರ್ಷದಲ್ಲಿ ನಿವೃತ್ತಿ ಆಗ್ತಾ ಇದ್ದೀನಿ.
ಕೆಲವೊಂದು ವಿಷಯದಲ್ಲಿ ನಮ್ಮ ಶಿಕ್ಷಕರ ಸಮಸ್ಯೆಗಳಾದಾಗ ಇಡೀ ದಿವಸ ರಾತ್ರಿ ಬೆಳತನ ಅವ್ರ ವಯಸ್ಸಾದ್ರೂ ಕೂಡ ನಮ್ಮ ಜೊತೆ ಇದ್ರು. ಅಂತ ಒಬ್ರು ಶಿಕ್ಷಕರು ನಮ್ಮ ಶಿಕ್ಷಕರ ಸಂಘಟನೆಯಲ್ಲಿ ನಮ್ಮ ಶಿಕ್ಷಕರಾಗಿರುವುದು ಅತ್ಯಂತ ಒಂದು ವಿಷಾದನೀಯ ಸಂಗತಿ. ಇವತ್ತಿನ ದಿವಸ ಅವ್ರು ನಿವೃತ್ತಿ ಆಗೋದು ನಮಗೆ ಬಹಳಷ್ಟು ನೋವಾಗ್ಯದ. ರಕ್ರಡಿ ಸರ್ ಇವತ್ತ ಅಂದ್ರೆ ನನಗೆ ಬಹಳಷ್ಟು ನೋವಾಗ್ತದೆ.
ನಮ್ಮ ನಿಡಗುಂದಿ ತಾಲೂಕಿನ ಯಾವತ್ತು ಶಿಕ್ಷಕ ಬಂಧುಗಳು ಸಾಧಕರನ್ನ ಗುರುತಿಸುವುದಷ್ಟೇ ಅಲ್ಲದೆ ಅವರನ್ನ ಸನ್ಮಾನಿಸುವುದು ಹಾಗೂ ಪ್ರೋತ್ಸಾಹಿಸುವುದು ಅಂತ ಒಳ್ಳೆಯ ಮನಸ್ಸನ್ನು ಉಳ್ಳವಂತವರಾಗಿದ್ದೀರಿ.
ಕಾರ್ಯಕ್ರಮದಲ್ಲಿ ಪಿಎಸ್ ರಾಠೋಡ್, ಮುಖ್ಯ ಗುರುಗಳು ಕೆಜಿಎಸ್ ಶಾಲೆ ನಿಡಗುಂದಿ, ಎಂಎಸ್ ಮುಖಾರ್ಥಿ, ಅಧ್ಯಕ್ಷರು ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘ ನಿಡಗುಂದಿ, IS Sarur, ಕೋಶಾಧ್ಯಕ್ಷರು ಸರ್ಕಾರಿ ನೌಕರ ಸಂಘ ನಿಡಗುಂದಿ, ಎಚ್ಎಚ್ ದೊಡ್ಮಣಿ, ಅಧ್ಯಕ್ಷರು ದಲಿತ ಸಾಹಿತ್ಯ ಪರಿಷತ್ ನಿಡಗುಂದಿ, ಎಂಆರ್ ಮಕಾಂದಾರ್, ಜಿಲ್ಲಾ ಅಲ್ಪಸಂಖ್ಯಾತ ನೌಕರ ಸಂಘದ ಅಧ್ಯಕ್ಷರು, ಕುಮಾರ್ ಬಾಗೇವಾಡಿ, ಗೌರವಾಧ್ಯಕ್ಷರು ಸರ್ಕಾರಿ ನೌಕರರ ಸಂಘ ನಿಡಗುಂದಿ, ಶ್ರೀಮತಿ ಎಸ್ಬಿ ಕೋಲಾರ್, ಅಧ್ಯಕ್ಷರು ಮಹಿಳಾ ವೇದಿಕೆ, ಎಂ ರಕರಡ್ಡಿ, ಬಿಬಿ ಹುಣ್ಣಿಬಾವಿ, ಬಿಸಿ ನದಾಫ್, ಸುರೇಶ್ ಆಲೂರ್, ಬೋ ಡಿ ಚಲವಾದಿ, ಸಂಗಮೇಶ್ ಮಡ್ಕೇಶ್ವರ, ಎಂಎಚ್ ಲಷ್ಕರಿ, ಆರ್ಜಿ ಬುಲಾತಿ ಸೇರಿದಂತೆ ಇನ್ನಿತರರು ಭಾಗಿಯಾಗಿದ್ದರು. ಕೃಷ್ಣ ರಾಠೋಡ್, ಸತ್ಯಂ ನ್ಯೂಸ್, ನಿಡಗುಂದಿ ಹಾಗೂ ಬಸವನ್ ಬಾಗೇವಾಡಿ. ವೀಕ್ಷಕರೇ, ನಮ್ಮ ಸತ್ಯಂ ವಾಹಿನಿಯ ಪ್ರತಿದಿನದ ಅಪ್ಡೇಟ್ ಮಾಹಿತಿಯನ್ನ ತಿಳಿದುಕೊಳ್ಳಲು satyamtv Kannada ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಹಾಕಿ ಹಾಗೂ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.